ನಾಗು ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ಮಾಡ್ತಾಯಿದ್ದೀವಿ ಶಿವರಾತ್ರಿ ಸ್ಪೆಷಲ್ ತಂಬಿಟ್ಟು. ಇದನ್ನು ಅಕ್ಕಿ ಹಿಟ್ಟಲ್ಲಿ ಮಾಡ್ಬೋದು, ಗೋಧಿ ಹಿಟ್ಟಲ್ಲಿ ಮಾಡ್ಬೋದು. ನಾನು ನಿಮಗೆ ಅಕ್ಕಿ ಹಿಟ್ಟಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಅಕ್ಕಿ ಹಿಟ್ಟಿನ ತಂಬಿಟ್ಟಿಗೆ ಅರ್ಧ ಬಟ್ಲು ಕಡಲೆ ಬೀಜ ತೊಗೊಂಡಿದ್ದೀನಿ. ಈ ಕಡಲೆ ಬೀಜನ ಸ್ವಲ್ಪ ಗರಿಯಾಗೋ ತನಕ ಹುರ್ಕೊಳ್ಳೋಣ. ಆವಾಗ ಸಿಪ್ಪೆ ತೆಗಿಯೋಕ್ಕೆ ಎಲ್ಲ ಸುಲಭ ಆಗುತ್ತೆ. ನೋಡಿ, ಈಗ ಗರಿಯಾಗಿದೆ. ಈಗ ಇದನ್ನು ಸಿಪ್ಪೆ ತೆಗೆದು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಇವಾಗ ಸಿಪ್ಪೆ ತೆಗೆದಿಟ್ಕೊಂಡಿರೋ ಕಡಲೆ ಬೀಜ, ಅರ್ಧ ಬಟ್ಲು ಹುರ್ಗಡ್ಲೆ, ಅದರ ಜೊತೆಗೆ ಮೂರು ಏಲಕ್ಕಿ ಎಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಅಂತಂದರೆ ತುಂಬ ಪೌ ಪೌಡ್ರು ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ತರ್ತರಿಯಾಗೇ ಇರಲಿ ತರ್ತರಿಯಾಗೇ ಇರಲಿ. ತಂಬಿಟ್ಟು ತಿನ್ಬೇಕಾದ್ರೆ ಹುರ್ಗಡ್ಲೆ ಕಡಲೆ ಬೀಜ ಎಲ್ಲ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ನೋಡಿ, ಈ ಥರ ಆನ್ ಆ್ಯಂಡ್ ಆಫ್ ಮಾಡಿಕೊಂಡ್ರೆ ತರ್ತರಿಯಾಗಿ ಆಗುತ್ತೆ. ಈಗ ಒಂದು ಕೆಟ್ಲು ಇಟ್ಕೊಂಡಿದ್ದೀನಿ. ಆ ಕೆಟ್ಲಿಗೆ ಒಂದು ಒಂದು ಗ್ಲಾಸ್ ನೀರು ಹಾಕೋತಾ ಇದ್ದೀನಿ. ಈ ನೀರನ್ನ ಸ್ವಲ್ಪ ಹೊತ್ತು ಕಾಯೋಕೆ ಇಟ್ಕೊಳ್ಳೋಣ. ಈಗ ಇದು ಕಾದ್ಮೇಲೆ ಅದಕ್ಕೆ ಅರ್ಧ ಬಟ್ಲು ಒಂದು ಬಟ್ಲು ಬೆಲ್ಲದ ಪುಡಿ ಹಾಕ್ಕೊಳ್ಳೋಣ. ನೀವು ಉಂಡೆ ಬೆಲ್ಲನೂ ಹಾಕ್ಕೋಬೋದು, ಒಂದು ನಾಲ್ಕೈದು ಉಂಡೆನೂ ಪುಡಿ ಮಾಡಿ ಹಾಕ್ಕೋಬೋದು. ಇದು ಒಂದೆಳೆ ಪಾಕದ ಥರ ಬೇಡ, ಒಂದು ಸ್ವಲ್ಪ ಅಂಟು ಪಾಕ ಬಂದರೆ ಸಾಕು. ಈಗ ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಒಂದು ಬಟ್ಲು ಅಕ್ಕಿ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಈ ಅಕ್ಕಿ ಹಿಟ್ಟು ಜೊತೆಗೆ ಮಿಕ್ಸ್ಚರ್ ಮಾಡ್ಕೊಂಡಿದ್ವಲ್ಲ, ಮಿಕ್ಸಿ ಮಾಡ್ಕೊಂಡಿದ್ವಲ್ಲ, ಆ ಮಿಕ್ಸ್ಚರ್ ಹಾಕ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಬೆಲ್ಲದ ಪಾಕ ಹಾಕಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಳ್ಳೋಣ. ಇದು ಸ್ವಲ್ಪ ಪಾಕ ಸ್ವಲ್ಪ ಬಿಸಿ ಇರುತ್ತೆ, ಅದಕ್ಕೆ ಸ್ಪೂನಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಕೈಯಲ್ಲಿ ಕಲಿಸ್ಕೊಂಡು ಕಲಿಸ್ಕೊಳ್ಳೋಣ. ಈಗ ಕಲಿಸ್ಕೊಂಡು ನೋಡಿ, ಆ ಇದರಲ್ಲಿ ಇಷ್ಟು ಐದು ಉಂಡೆ ಆಗಿದೆ. ದಪ್ಪ ದಪ್ಪದ ಐದು ಉಂಡೆ ಮಾಡ್ಕೊಂಡಿದ್ದೀನಿ ನಾನು. ಈ ಇದನ್ನು ಮಾಡೋಕ್ಕೆ ನನಗೆ ಎರಡೂವರೆ ಬಟ್ಲು ಅಕ್ಕಿ ಹಿಟ್ಟು ಹಿಡೀತು. ನಾನು ಒಂದು ಬಟ್ಲು ತೋರಿಸಿದ್ದೆ, ಇನ್ನೂ ಒಂದೂವರೆ ಬಟ್ಲು ಅಕ್ಕಿ ಹಿಟ್ಟು ಹಿಡೀತು. ಇದನ್ನು ನಾಳೆ ನೀವು ಶಿವರಾತ್ರಿ ದಿನ ಟ್ರೈ ಮಾಡಿ, ನಾ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮಗೆ ನನ್ನ ರೆಸಿಪೀಸ್ ಎಲ್ಲ ಬರುತ್ತೆ. ಇದೇ ವಿಡಿಯೋನ ನಿಮಗೆ ಸುಲಭ ಆಗಲಿ ಮಾಡ್ಕೊಳ್ಳೋಕ್ಕೆ ರೆಸಿಪಿ ಅಂತೇಳಿ ಫಾಸ್ಟ್ ಫಾರ್ವರ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇದನ್ನು ಮಕ್ಳಿಗೂ ಕೊಡ್ಬೋದು, ದೇವ್ರಿಗೆ ನೈವೇದ್ಯಕ್ಕೂ ಇಡ್ಬೋದು. ಇದನ್ನು ನಾಳೆ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ತಿಳಿಸಿ. ಧನ್ಯವಾದಗಳು.